ಹಾಯ್, ನಮಸ್ತೆ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ. ಇವತ್ತು ನಮ್ಮ ಹೊಲದಲ್ಲಿ ಬೆಳೆದಂಥ ಜೋಳನ ಜಿನ್ ಹಾಕ್ಸಿದ್ವಿ. ಈಗ ಅದನ್ನು ಮಾರ್ಕೆಟಿಗೆ ತೊಗೊಂಡು ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ಬೆಳಗ್ಗೆ ತುಂಬ ಮಳೆ ಬಂದಿರೋದ್ರಿಂದ ಗಾಡಿ ಎಲ್ಲ ತೋದೋಗಿತ್ತು. ಹಾಗೆ ಅದಕ್ಕೋಸ್ಕರ ನಮ್ಮ ತಮ್ಮ ಗಾಡಿನೆಲ್ಲ ವಾಶ್ ಮಾಡ್ತಾ ಇದ್ದ. ಯಾಕಂದ್ರೆ ನಾವು ಟ್ರಾಲಿ ಒಳಗಡೆ ಡೈರೆಕ್ಟಾಗಿ ಕಾಳನ್ನ ಹಾಕ್ತೀವಿ. ನಾನು ಗಾಡಿನ ರಿವರ್ಸ್ ಹಾಕ್ಬಿಟ್ಟು ಟಿಫನ್ ಮಾಡಲಿಕ್ಕೆ ಹೊರಟ್ವಿ. ಇವತ್ತು ಸ್ವಲ್ಪ ನಾನೇ ಅಮ್ಮಗೆ ಸಹಾಯ ಮಾಡಿದ್ದು, ಚಿತ್ರಾನ್ನ ಪುಳಿಯೋಗರೆ ಮಾಡಲಿಕ್ಕೆ. ಇದಾದ ನಂತರ ನಾವು ಹೊರಟ್ವಿ ಜೋಳ ತುಂಬಕ್ಕೆ. ಸೊ ಊರಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ಎಲ್ಲ ಜನ ಮಕ್ಕ ಮಕ್ಕ ನೋಡ್ತಾರೆ, ಅದಕ್ಕೆ ಕ್ಯಾಮ್ರಾ ಡೌನ್ ಮಾಡಿದೆ. ಊರೊಳಗೆ ಬಂದಮೇಲೆ ನಾವೇ ರಾಜರಲ್ವಾ, ಮತ್ತೆ ಕ್ಯಾಮ್ರಾ ತೆಗ್ದೆ ಗುರು. ಚೆನ್ನಾಗಿ ಬರುತ್ತೆ ಆ್ಯಕ್ಷನ್ ಕ್ಯಾಮ್ರಾ DJI Osmo 4 ಇದು. ಬೆಂಕಿ ಗುರು ವಿಡಿಯೋಗಳು ಮಾತ್ರ. ನೋಡ್ತಾ ಇರ್ಬೋದು, ಬೆಳಗ್ಗಿನ ಜಾವ ಇದು. 6 ಗಂಟೆ ಅಲ್ಲ, 8 ಗಂಟೆ 8:30 ಗಂಟೆ ಸುಮಾರು ಅನ್ಸುತ್ತೆ ಮಳೆ ಬಂದಿತ್ತು. ಹೀಗಿದೆ ವಾತಾವರಣ ನಮ್ಮ ಕಡೆ. ಬಂದ ಕೂಡಲೇ ಜೋಳ ತುಂಬಕ್ಕೆ ಶುರು ಮಾಡಿದ್ವಿ. ಇಲ್ಲಿಂದ ಅಲ್ಲಿ ಏನು ಕಾಣ್ತಿದ್ದೋ ಅಲ್ಲಿ ತನಕ ನಮ್ಮದೇ ಜೋಳ. ನಾವು ಡೈರೆಕ್ಟು ಟ್ರಾಲಿ ಒಳಗಡೆ ತುಂಬ್ತೀವಿ. ಈ ಬಾಡಿ ಲೆವೆಲ್ ಫುಲ್ ಆದಮೇಲೆ ಏನು ಮಾಡ್ತೀವಪ್ಪ ಅಂತಂದರೆ ತಗಡು ಹಾಕ್ತೀವಿ. ನೋಡ್ತಾ ಇರ್ಬೋದು, ಈ ರೀತಿ ತಗಡು ಹಾಕ್ಬಿಟ್ಟು ನಾವು ಗಾಡಿನ ಫುಲ್ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ. ಯಾಕಂದರೆ ನಮ್ಮದೇ ಗಾಡಿ ಅಲ್ವಾ, ಹಾಗಾಗಿ ಚೀಲ ಗೀಲ ತುಂಬುವಷ್ಟು ಪೇಷನ್ಸ್ ಇಲ್ಲ. ಎರಡು ಟ್ರಿಪ್ ಆದ್ರೆ ಆಗಲಿ ಅಂತೇಳಿ ನಾವು ಡೈರೆಕ್ಟ್ ಈ ಥರ ತುಂಬಿದ್ವಿ. ನಮ್ಮ ಗಾಡಿನ ಕೊನೆಗೂ ಕೊಟ್ಟೂರಿಗೆ ತೊಗೊಂಬಂದೆ. ನೋಡ್ತಾ ಇರ್ಬೋದು, ಕೊಟ್ಟೂರು ಎಂಟ್ರೆನ್ಸ್ ಇದು. ನಮ್ಮ ಏರಿಯಾದಲ್ಲಿರುವಂಥ ಎಲ್ಲ ಜನ ನಾವು ಹೋಗೋದು ಕೊಟ್ಟೂರಿಗೆನೆ. ಸುತ್ತಮುತ್ತ ಅಂದರೆ ಒಂದು 70ರಿಂದ 80 ಕಿಲೋಮೀಟರ್ ಜನನು ಕೊಟ್ಟೂರಿಗೇನೆ ಬರೋದು APMCಗೆ. ನಮ್ಮ ಬಂದ್ಬಿಟ್ಟು ವಿಜಯನಗರ ಜಿಲ್ಲೆ ಬರುತ್ತೆ, ಕೂಡ್ಲಿಗೆ ಬರುತ್ತೆ. ಬಟ್ APMC market ಇದು ಅವಾಗಿಂದನೂ ತುಂಬ ಹೆಸರುವಾಸಿ ಕೊಟ್ಟೂರ್ದು. ಹಾಗಾಗಿ ತುಂಬ ಜನ ಈ ಕೊಟ್ಟೂರು APMCಗೆ ಬರ್ತಾರೆ. ನೀವು ನಂಬಲ್ಲ, ಬಳ್ಳಾರಿ ಹತ್ರ ಮತ್ತು ರಾಂಪುರ, ಆಂಧ್ರದ ಅರ್ಧ ಅರ್ಧ ಬಾರ್ಡರ್ ಕೂಡ ಇಲ್ಲಿಗೆ ಬರ್ತಾರೆ ಕೆಲವೊಂದು ಸಮಯದಲ್ಲಿ.
ಕೊಟ್ಟೂರು ಸಿಟಿಗೆ ಎಂಟ್ರಿ ಆದ್ವಿ.
ಅಷ್ಟೊಂದು ಫೇಮಸ್ ಇದು.
ಇದೆ.
ನಮ್ಮೂರ ಕಡೆಯಿಂದ ಬಂದರೆ ನಾವು ಇದೇ ರೋಡಲ್ಲಿ ಬರೋದು. ನೋಡ್ತಾ ಇರ್ಬೋದು, ಈ ಕಡೆ ಕೊಟ್ಟೂರೇಶ್ವರ ದೇವಸ್ಥಾನ ಇದೆ. ತುಂಬ ಪ್ರಸಿದ್ಧಿಯಾದಂತಹ ದೇವಸ್ಥಾನ ಕೊಟ್ಟೂರಿಗೆ, ಕೊಟ್ಟೂರಿಗೇನು ನಮ್ಮ ಭಾಗಕ್ಕೇನೆ. ಇದು ತೇರ್ ಬಯಲು. ಇದು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡು. ನೆನ್ಸ್ಕೊಂಡ್ರೆ ತುಂಬ ಇದಾಗುತ್ತೆ. 6 ವರ್ಷ ಮಣ್ಣು ಓದ್ತಿದ್ವಿ ಇಲ್ಲಿ ಕಾಲೇಜ್ ಓದಬೇಕಾದ್ರೆ. ಹಳೆ ನೆನಪುಗಳೆಲ್ಲ ಬರುತ್ತೆ ಈ ರೀತಿ ಎಲ್ಲ ಸಿಟಿ ನೋಡ್ತಾ ಇದ್ರೆ. ಇದು APMC entrance, first gate. ನಾನು ಇಲ್ಲಿಂದ ಹೋಗಲ್ಲ, ನಾನು ಆ ಕಡೆ ಗಣೇಶನ ಗುಡಿಯಿಂದ ಹೋಗ್ತೀನಿ. ಆ್ಯಕ್ಚುಲಿ ಇಲ್ಲೇ ಹೋಗ್ಬೇಕಿತ್ತು ನಮ್ಮ ಫ್ರೆಂಡ್ ಅಂಗಡಿಗೆ, ಬಟ್ ಫಸ್ಟ್ ಟೈಮ್ ಹೋಗ್ತಾ ಇದ್ದೆ ಅವನ ಅಂಗಡಿಗೆ, ಗೊತ್ತಿದ್ದಿಲ್ಲ, ಹೊಸ್ದಾಗಿ ಮಾಡಿರೋದು. ನಾನು ಅಲ್ಲಿಂದ ಗಾಡಿನ ಕಟ್ ತೊಗೊಂಬಿಡ್ತೀನಿ. ಗುರುವಾರ ಬೇರೆ ಇವತ್ತು ಜೋಳದ ಮಾರ್ಕೆಟು ತುಂಬಾ ಲೋಡ್ ಬಂದಿರುತ್ತೆ. ಪಕ್ಕ ಮುಂಚೆನೇ ಹೇಳಿದ್ದ, ನಾವು ಸ್ವಲ್ಪ ದಿನದ ಮುಂಚೆನೇ ತೊಗೊಂಡೋಗಿದ್ರೆ ಒಂದು 2200-300 ರೇಟ್ ಆಗ್ತಿತ್ತೇನೋ, ಬಟ್ ಈಗ ಕಡಿಮೆ ಆಗುತ್ತೆ ಅಂತ ಹೇಳಿದ್ದ. ಬನ್ನಿ, ಕೊನೆಯದಾಗಿ ತಿಳಿಸ್ಕೊಡ್ತೀನಿ ರೇಟ್ ಏನಾಯ್ತು ಅಂತ ಹೇಳಿ. ಇದು ಎಂಟ್ರೆನ್ಸು, ಇದು ವಿನಾಯಕ ದೇವಸ್ಥಾನ. ತುಂಬ ಅಂಗಡಿಗಳಿದೆ. ಯಾವ ಅಂಗಡಿಗೆ ಹಾಕಿದ್ರೆ ಏನ್ರು ಗುರು, ಬಂದು ಬರೆಯೋರ ಮೇಲೆ ಡಿಪೆಂಡು. ಸರ್ಕಾರಕ್ಕೆ ಕಣ್ಣಿಗೆ ತೋರ್ಸೋಕ್ಕೆ ಒಂದೆರಡು ಮೂರು ರೈತರ ಮಾಲ್ನ ರೇಟ್ ಮಾಡ್ತಾರೆ. ಇನ್ನು ಮಿಕ್ಕಿದವೆಲ್ಲ ಇವರೆಲ್ಲ ಮಾತಾಡ್ಕೊಂಡು ಡೀಲ್ ಮಾಡ್ಕೊಂಡು ಡೌನಲ್ಲೇ ಬರೀತಾರೆ. ಇದೆಲ್ಲ ಗಿಮಿಕ್ ಇರುತ್ತೆ, ಅದನ್ನ ಯಾರು ಕೇಳಲ್ಲ. ಕೊನೆಗೆ ಅನ್ಲೋಡ್ ಮಾಡ್ಕೊಂಬಿಟ್ಟು ಗಾಡಿಗೆ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ನಾನು ಮತ್ತೆ ಇನ್ನೊಂದು ಲೋಡ್ ಹಾಕೊಂಬರೋಕ್ಕೆ ಊರ ಕಡೆ ಹೊರಟೆ ಗುರು.
ರೇಟ್ ಬಂದುಬಿಟ್ಟು ನಮಗೆ 19,013 ರೂಪಾಯಿ ಬಿತ್ತು ಗುರು. 2 ದಿನದ ಹಿಂದೆ ತೊಗೊಂಡೋಗಿದ್ರೆ 2,100 ರೂಪಾಯಿ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ರೈತರ ಒಂದು ಜೀವನನೇ ಹೀಗೆ. ನಮ್ಮ ಹತ್ರ ಬೆಳೆ ಇದ್ದಾಗ ಬೆಲೆ ಇರೋಲ್ಲ, ಬೆಲೆ ಇದ್ದಾಗ ಬೆಳೆ ಇರೋಲ್ಲ. ಆ ರೀತಿನೇ ಆಗಿದ್ದು ನಮ್ಮದು ಕೂಡ. ನೋಡ್ತಾ ಇರ್ಬೋದು, ಇದು ಹುಲಿಗುಡ್ಡ, ನಮ್ಮ ಭಾಗದ ಒಂದು ಅರಣ್ಯ ಇದು. ತುಂಬ ಚೆನ್ನಾಗಿದೆ. ಗಜಾಪುರ ಹತ್ರ ಬರುತ್ತೆ ಇದು. ನಮ್ಮೂರ ಹತ್ರನೂ ಇಷ್ಟೇ ಚೆನ್ನಾಗಿ ಅಡವೆ ಕೂಡ ಇದೆ.